Hello everyone, welcome back to Ramya vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಟುಡೇ ನಾವು ಊರಿಗೆ ಹೋಗ್ತಾ ಇದ್ದೀವಿ. ನಾವು ಹೊರಡೋ ಅಷ್ಟೊತ್ತಿಗೆ ಲೇಟೇ ಆಗಿಬಿಡ್ತು, 7 ಓ ಕ್ಲಾಕ್ ಆಗಿತ್ತು ಬಿಡೋ ಅಷ್ಟೊತ್ತಿಗೆ. ಹೋಗ್ತಾ ಇದ್ದೀವಿ. ನಾವು ರೀಚ್ ಆಗೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ಹೋಟೆಲ್ಗೆ ಹೋದ್ವಿ, ಸ್ವಲ್ಪ ಲೈಟ್ ಫುಡ್ ತಿನ್ಕೊಂಡು ಹೋಗೋಣ ಅಂತ. ಇದು ನಾವು ರೆಗ್ಯುಲರಾಗಿ ಊಟ ಮಾಡೋ ಹೋಟೆಲ್ಲು, ನಮ್ಮ ರೆಗ್ಯುಲರ್ ಅಡ್ಡ ಅಂತಲೇ ಹೇಳ್ಬೋದು. ನಾವಿಲ್ಲಿ ತೊಗೊಂಡಿದ್ದು ಮಸಾಲ ಪುರಿ ಮತ್ತು ಗೋಬಿನ ಟ್ರೈ ಮಾಡಿದ್ವಿ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ಇಲ್ಲಿ. ಈ ಹೋಟೆಲ್ ನಿಯರ್ ದೊಡ್ಡಬಳ್ಳಾಪುರ ಹತ್ರ ಬರುತ್ತೆ. ಹಾಗೆ ಅಲ್ಲಿ ಊಟ ಮುಗಿಸ್ಕೊಂಡು ಮತ್ತೆ ಊರಿಗೆ ಹೊರಟಿದ್ದೀವಿ. ನಾಳೆ ಹಬ್ಬ ಇದೆ ಅಲ್ಲ, ಅದರಿಂದ ಟುಡೇ ಊರಿಗೆ ಹೋಗ್ತಾ ಇದ್ದೀವಿ, ಗಣೇಶ ಹಬ್ಬ. ರೀಚ್ ಆಗೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟೇ ಆಯಿತು. ಮಾರ್ನಿಂಗ್ ಬೇಗನೆ ಎದ್ದು ಸ್ನಾನ ಮಾಡಿ ದೇವ್ರ ಪೂಜೆನ ಮಾಡಿದೆ. ಸಿಂಪ್ಲಿ ಈ ಥರ ಮಾಡಿದೆ. ಹಾಗೆ ನಮ್ಮ ಮನೆ ಮುಂದೆನೇ ಒಂದು ಗಣೇಶನ ಕೂರಿಸ್ತಾರೆ. ಇದು ನಾವು ಚಿಕ್ಕ ವಯಸ್ಸಲ್ಲಿದ್ದಾಗಲಿಂದನೂ ಇದೇ ಪ್ಲೇಸಲ್ಲೇ ಕೂರಿಸ್ತಾರೆ. ಇಲ್ಲಿ ಗಣೇಶ ಹಬ್ಬ ಅಂದರೆ ಏನೋ ಒಂಥರ ಇಷ್ಟ. ಎಷ್ಟು ಚೆನ್ನಾಗಿದೆ ನೋಡಿ ನಮ್ಮ ಗಣಪತಿ, ಮುದ್ದು ಗಣೇಶ. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗಲಿಂದನೂ ಇಲ್ಲಿ ಪೂಜೆಗೆ ಆರತಿಗಳನ್ನ ತೊಗೊಂಡೋಗ್ತಾ ಇದ್ವಿ ನೈಟ್. ಇನ್ನು ಗಣೇಶನಿಗೆ ಇಷ್ಟವಾಗಿರೋ ತಿಂಡಿಗಳೇನಪ್ಪ ಅಂತ ಹೇಳಿದ್ರೆ ಹಸಿ ಕಡುಬು. ನಿಮ್ಗೆ ಈಗಾಗಲೇ ಎಲ್ರಿಗೂ ಗೊತ್ತಿರುತ್ತೆ ಅಲ್ಲ, ಗಣೇಶನಿಗೆ ಮೋದಕ ಹಾಗೆ ಹಸಿ ಕಡುಬು ಅಂದರೆ ತುಂಬಾ ಇಷ್ಟ. ಹಾಗೆ ನಾವು ಕೂಡ ಹಸಿ ಕಡುಬನ್ನ ಪ್ರಿಪೇರ್ ಮಾಡ್ತಾ ಇದ್ದೀವಿ. ವರ್ಷ ವರ್ಷವೂ ನಮ್ಮ ಮನೆಯಲ್ಲಿ ಹಸಿ ಕಡುಬು ಕಂಪಲ್ಸರಿ ಮಾಡ್ತೀವಿ ಗಣೇಶ ಹಬ್ಬಕ್ಕೆ. ನಾವು ಈ ಸರಿ ಎರಡು ರೀತಿ ಕಡುಬನ್ನ ಮಾಡ್ತಾಯಿದ್ದೀವಿ. ಒಂದು ಹೂರ್ಣದ ಕಡುಬು, ಇನ್ನೊಂದು ಕಡಲೆ ಬೀಜದ ಕಡುಬುನ ಪ್ರಿಪೇರ್ ಮಾಡ್ತಾಯಿದ್ದೀವಿ. ನಮ್ಮ ಮಮ್ಮಿ ಮಾಡ್ತಾಯಿದ್ದಾರೆ ಇಲ್ಲಿ. ಈ ಕಡುಬನ್ನ ಪ್ರಿಪೇರ್ ಮಾಡ್ಕೋತಾ ಇರೋದು ಅಕ್ಕಿ ಹಿಟ್ಟಿನಲ್ಲಿ ಮಾಡಬೇಕಾಗಿರುತ್ತೆ. ಅಕ್ಕಿ ಹಿಟ್ಟನ್ನ ಮಿಷನ್ಗೆ ಹಾಕಿ ಗ್ರೈಂಡ್ ಮಾಡಿಕೊಂಡು ಪೌಡರ್ನ ತೊಗೊಂಡು ಈ ಥರ ಮುದ್ದೆ ಟೈಪು ಪ್ರಿಪೇರ್ ಮಾಡ್ಕೋಬೇಕು. ಅದು ರೆಸಿಪಿನ ನಾನು ನೆಕ್ಸ್ಟ್ ಟೈಮು ನಿಮಗೆ ಶೇರ್ ಮಾಡ್ತೀನಿ. ಈ ಸರಿ ನನಗೆ ಅದು ವೀಡಿಯೋ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ, ಅದರಿಂದ ನಾನು ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ನಿಮಗೆ ಅದು ಯಾವ ಥರ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ. ನಿಮ್ಗೆ ಯಾರಿಗಾದ್ರೂ ಈ ರೆಸಿಪಿ ಬರುತ್ತಾ ಕಾಮೆಂಟ್ ಮಾಡಿ. ಹಾಗೆ ಈ ಕಡುಬಿಗೆ ಕಾಯಿ ಹಾಲನ್ನ ಪ್ರಿಪೇರ್ ಮಾಡ್ತಾರೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ಕಾಂಬಿನೇಷನ್ ಚೆನ್ನಾಗಿರುತ್ತೆ ಕಾಯಿ ಹಾಲು ಮತ್ತು ಹಸಿ ಕಡುಬಿಗೆ. ಹಾಗೆ ಅಡುಗೆಗಳೆಲ್ಲನೂ ಪ್ರಿಪೇರ್ ಮಾಡಿ ದೇವ್ರಿಗೆ ಎಡೆನ ಹಾಕಿದ್ದೀವಿ. ಪೂಜೆ ಮಾಡಿ ಮುಗಿಸ್ದೆ. ಹಾಗೆ ನಮ್ಮ ಕಡೆ ಗೌರಿ ಗಣೇಶ ಹಬ್ಬ ಅಂತ ಹೇಳಿದ್ರೆ ಹೆಣ್ಮಕ್ಳಿಗೆ ಮತ್ತು ಹೆಣ್ಮಕ್ಳು ಅಮ್ಮಂದಿರಿಗೆ ಬಾಗಿನ ಕೊಡೋದು ನಮ್ಮ ಕಡೆ ಇದೆ, ಅದೊಂಥರ ಶಾಸ್ತ್ರ. ಹಾಗೆ ನಮ್ಮಕ್ಕ ಸಾಯಂಕಾಲ ಬಾಗಿನ ಕೂಡ ತೊಗೊಂಬಂದರು ನಮ್ಮಮ್ಮಂಗೆ. ಈ ಥರ ನೋಡಿ ಅರಿಶಿನ ಹಚ್ಚಿ ಕುಂಕುಮ ಇಟ್ಟು ಈ ಥರ ಮಾಡ್ತೀವಿ.
ಬಾಗಿನ ಅಂದರೆ ಏನೇನು ಕೊಡ್ತೀವಿ ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ ಅಲ್ವಾ? ಅರಿಶಿನ, ಕುಂಕುಮ, ತಾಂಬೂಲ, ಹಾಗೆ ಹಣ್ಣು ಮತ್ತು ಸೀರೆ, ಬಳೆನ ಕೊಡ್ತಾರೆ. ಗೌರಿ ಗಣೇಶ ಹಬ್ಬ ಅಂತ ಹೇಳಿದ್ರೆ ನಮ್ಮ ಕಡೆ ಎಲ್ಲನೂ ಎಲ್ಲ ಹೆಣ್ಮಕ್ಳು ಆಲ್ಮೋಸ್ಟ್ ಅವ್ರ ಅಪ್ಪ ಅಮ್ಮನ ಮನೆಗೆ ಬಂದಿರ್ತಾರೆ. ಅವತ್ತಿನ ದಿನ ನೋಡೋಕ್ಕೆ ಏನೋ ಒಂಥರ ಖುಷಿ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ಮತ್ತು ಹಬ್ಬದ ದಿನ ನಾಗರ್ಕಲ್ಗೆ ಹೋಗಿ ಪೂಜೆ ಮಾಡ್ಕೊಂಬರೋದು ನಮ್ಮ ಕಡೆ ಇದೆ ಗೌರಿ ಗಣೇಶ ಹಬ್ಬಕ್ಕೆ. ಟುಡೇ ನಾವು ಹೋದಾಗ ತುಂಬಾ ರಶ್ ಇತ್ತು ಅಲ್ಲಿ ನಾಗರಕಲ್ ಹತ್ರ ಪೂಜೆ ಮಾಡಿದಾಗ. ಅದಕ್ಕೆ ನನಗೆ ವೀಡಿಯೋಸ್ನ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ. ಅದು ನೆಕ್ಸ್ಟ್ ಟೈಮ್ ನಾನು ನಿಮಗೆ ವೀಡಿಯೋ ಮಾಡಿಕೊಂಡು ತೋರಿಸ್ತೀನಿ. ಹಾಗೆ ಹೊಲ್ದ ಹತ್ರ ಪೂಜೆ ಮಾಡ್ತೀವಿ ನಾವು, ಅದೂ ಮಿಸ್ ಆಯಿತು ವೀಡಿಯೋ ತೊಗೊಳ್ಳೋದು. ನೆಕ್ಸ್ಟ್ ಟೈಮ್ ನಾನು ಅದನ್ನು ಕೂಡ ಶೇರ್ ಮಾಡ್ತೀನಿ. ಹಾಗೆ ನಮ್ಮ ಸ್ವೀಟಿ ಕೂಡ ಇಲ್ಲಿ ಬೊಟ್ಟಿಡ್ತಾ ಇದ್ದಾಳೆ ನೋಡಿ, ನಮ್ಮ ಮಮ್ಮಿಗೆ ನಾನು ಮಾಡ್ತೀನಿ ಅಂತ ಹೇಳಿ ಈ ಥರ ಬಾಗಿನ ಕೊಡ್ತಾರೆ. ನಿಮ್ಮ ಕಡೆನೂ ಹೀಗೆ ಮಾಡ್ತಾರಾ? ಕಾಮೆಂಟ್ ಮಾಡಿ. ಹಾಗೆ ನಮ್ಮೂರಲ್ಲಿ ಗಣಪತಿನ ಒಂದೇ ದಿನವೇ ನಿಮಜ್ಜನ ಮಾಡ್ತಾಯಿದ್ದಾರೆ, ಒಂದೇ ದಿನವೇ ಈ ಸರಿ ಕೂರಿಸಿರೋದು. ಈ ಸಲ ಸ್ವಲ್ಪ ಸಿಂಪಲ್ಲಾಗೆ ಮಾಡಿದ್ದಾರೆ. ಆ ವಿಡಿಯೋನ ಕೂಡ ಆ್ಯಡ್ ಮಾಡಿದ್ದೀನಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ. Thank you all.